ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ, ಅವರು ನೋಡಿಬಿಟ್ಟು ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಕಸ ಎಲ್ಲ ಅಂದರೆ ನಾನು ಹೊರಗಡೆದೆಲ್ಲ ನೀಟಾಗಿ ಹುಡುಗಿ ಆಗಲೇ ಅದನ್ನೆಲ್ಲ ತೊಳೆದು ಸ್ವಲ್ಪ ನೀರೆಲ್ಲ ಇಟ್ಕೊಂಡು ಮನೆಗೆ ತೊಟ್ಟಿಗೆ ಬೇಕಾಗಿರೋಂಥ ನೀರೆಲ್ಲ ಪೈಪ್ ಹಾಕಿ ಇಟ್ಕೊಂಡು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಒಳಗಡೆ ಕಸ ಹೊಡೆಯೋಣ ಅಂತ ಒಳಗಡೆ ಬಂದು ಈಗ ಎಲ್ಲ ಕಸ ತುಂಬ್ಕೊತಾ ಇದ್ದೀನಿ ಒಂದು ಮರದಲ್ಲಿ. ಬೆಳಿಗ್ಗೆ ರೋಜಾ ಏನು ಮಾಡ್ತಾಳೆ ಅಂದರೆ ಹಾಲು ಹಿಂಡಿದಾಗ ಅದು ವಾಟ್ರ್ ಬಾಟ್ಲು ಫ್ರಿಜ್ಜಲ್ಲಿ ಇಟ್ಟಿರ್ತಾರಲ್ಲ, ಅದನ್ನು ತಗೊಂಡೋಗಿ ಬಂದಿದ್ದ ತಕ್ಷಣ ನನಗೆ ಎಚ್ಚರ ಆಗಿಬಿಡುತ್ತೆ. ಸುಮಾರು ಅಂದರೆ 6 ಗಂಟೆಗೆ ಬಂದುಬಿಡ್ತಾಳೆ. ಅವಾಗ ಅದಕ್ಕೂ ಮುಂಚೆ ಎಚ್ಚರ ಆಗಿರುತ್ತೆ, ಆದರೆ ಆಗ ಎದ್ದು ಬಿಡ್ತೀನಿ ನಾನು. ಯಾಕಂದರೆ ಇನ್ನು ಅವ್ರು ಎದ್ದಿದ್ದಾರೆ, ಕೆಲಸ ಮಾಡ್ಕೊತಾರೆ, ಆಮೇಲೆ ನನ್ನ ಕೆಲಸಗಳೆಲ್ಲ ಉಳಿದು ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಬೇಗ ಎದ್ದು ಸ್ವಲ್ಪ ಓಡಾಡೋದು ಇನ್ನೂ ಸ್ವಲ್ಪ ಕಷ್ಟ ಆಗಿದೆ ನನಗೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಆಗುತ್ತೆ ಕೆಲಸಗಳು. ಬೇಗ ಎದ್ದರೆ ಸ್ವಲ್ಪ ನಿಧಾನ ಆದ್ರೂ 10 ಗಂಟೆ ಅಷ್ಟರಲ್ಲಿ ನಾನು ಮಾಡ್ಕೋಬೋದು ಕೆಲಸಗಳು ಅಂತ ನಾನು ಆಗ್ತಾನೆ ಒಂದು 6 ಗಂಟೆಗೆ ಎದ್ಬಿಡ್ತೀನಿ. ಎದ್ದು ಹೊರಗಡೆ ಸಿಂಬ ನನಗೆ ಸ್ವಲ್ಪ ಹೊತ್ತು ವಾಕಿಂಗ್ ಎಲ್ಲ ಕರ್ಕೊಂಡೋಗಿ ಬಂದು ಹೊರಗಡೆ ಕಸ ಹುಡುಗಿ ನೀರಿಟ್ಕೊಂಡು ಹೊರಗಡೆದೆಲ್ಲ ತೊಳೆದು ನಾನು ಬಾಗಿಲು ಬಳ್ದು ಎಲ್ಲ ಹೊರಗಡೆದೆಲ್ಲ ಮುಗಿಸಿ ಆಮೇಲೆ ಒಳಗಡೆ ಕೆಲಸಕ್ಕೆ ನಾನು ಎಂಟ್ರಿ ಆಗೋದು. ಒಳಗಡೆ ಇನ್ನೇನು ಕಸ ಹುಡುಗಿ ಎಲ್ಲ ನೀಟಾಗೆಲ್ಲ ಎತ್ತಿಟ್ಟು ಅದನ್ನು ತಗೊಂಡೋಗಿ ಈಗ ತಿಪ್ಪೆಗೆ ಹಾಕ್ಬರೋಣ ನಮ್ಮ ಅಮ್ಮರ ತಿಪ್ಪೆಗೆ ಅಂತ ಹೋಗ್ತಾ ಇದ್ದೀನಿ. ರೋಜಾ ಅಷ್ಟರಲ್ಲಾಗ್ಲೇ ಹಸುಗಳೆಲ್ಲ ಇಟ್ಕೊಂಡು ಬಂದು, ಬಿಸಿಲು ಜಾಸ್ತಿ ಇದೆ ಇವತ್ತು. ನೈಟು ಸ್ವಲ್ಪ ಮಳೆ ಬಂತು, ಅದಕ್ಕೋಸ್ಕರ ಇನ್ನು ಬೆಳಿಗ್ಗೆ ಟೈಮಲ್ಲಿ ಬಿಸಿಲು ಜಾಸ್ತಿ ಬಂದ್ಬಿಡುತ್ತೆ. ಆ ರೀತಿ ನೈಟು ಮಳೆ ಬಂದಾಗ ಒಂಥರ ಸೆಕೆಗೆ ಇರೋಕ್ಕೆ ಆಗಲ್ಲ, ಆ ರೀತಿ ಆಗ್ಬಿಡುತ್ತೆ. ಇನ್ನು ಬಿಸಿಲಲ್ಲೇ ಕಟ್ಟಾಕಿದ್ರಲ್ಲ, ಇನ್ನು ನಮ್ಮ ಮನೆ ಪಕ್ಕದಲ್ಲಿ ಕಟ್ಟಾಕಕ್ಕೆ ಅಂತ ಅವಳು ಹೋಗಿ ಕಟ್ಟಾಕಿ ಬಂದ್ಲು. ರೋಜಾ ಅಂದರೆ ನನ್ನ ತಮ್ಮನ ಹೆಂಡತಿ, ಹೊಸಬ್ರಿಗಾದರೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ಕಸ ಎಲ್ಲ ಹಾಕ್ಬಿಟ್ಟು ಬಂದೆ. ಈಗ ಲೈಟ್ಸ್ ಎಲ್ಲ ಆಫ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಾನು ಸ್ವಲ್ಪ ವೀಡಿಯೋ ಕವರ್ ಮಾಡಿಸಿದ್ನಲ್ಲ, ಅದಕ್ಕೋಸ್ಕರ ನಾನು ಲೈಟ್ ಆನ್ ಮಾಡಿದ್ದು. ನಿಜ ಹೇಳ್ತೀನಿ, ನಾನು ಯಾವುದೇ ಥರ ರಿಂಗ್ ಲೈಟ್ ತೊಗೊಂಡಿಲ್ಲ ಇನ್ನೂ. ಚೆನ್ನಾಗಿರೋದೊಂದು ಟ್ರೈಪಾಡ್ ತೊಗೊಂಡಿಲ್ಲ, ಒಂದು ಸೆಲ್ಫಿ ಸ್ಟಿಕ್ ಒಂದು ಆಗಲೇ ತೊಗೊಂಡಿರೋ ಅಂಥದ್ದು. ಹಾಗೆ ಒಂದು ಮೈಕ್ ತೊಗೊಂಡಿದ್ದೆ. ಅದು ಏನಕ್ಕೆ ಮೈಕ್ ತೊಗೊಂಡಿದ್ದು ಅಂದರೆ, ಮನೆಯಲ್ಲೇ ಆಗಿದ್ದರೆ ನಾನು ಮೈಕೆಲ್ಲ ಯೂಸ್ ಮಾಡಲ್ಲ. ಈಗ ವಾಯ್ಸ್ ಓವರ್ ಕೊಡಬೇಕಾದ್ರೂ ನಾನು ಎಲ್ಲಾದರೂ ಪ್ರಮೋಷನ್ಗೆ ಅಂತ ಹೊರಗಡೆ ಹೋದಾಗ ಮೈಕ್ ಬೇಕಾಗುತ್ತೆ. ಅಂದರೆ ಆಪೋಸಿಟ್ ಪರ್ಸನ್ನು ಸ್ವಲ್ಪ ನಮ್ಮ ಥರ ಬೇಸ್ ಕೊಟ್ಟು ಮಾತಾಡಲ್ಲ, ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಅದು ಒಂದೇ ಮೈಕೆ ತೊಗೊಂಡಿರೋದು. ಇನ್ನೊಂದು ಮೈಕ್ ತೊಗೋಬೇಕು, ಮತ್ತು ರಿಂಗ್ ಲೈಟ್ ತೊಗೋಬೇಕು, ಒಂದು ಇದು ಯಾವುದು ಟ್ರೈಪಾಡ್ ತೊಗೋಬೇಕು, ಇನ್ನು ಬೇಕಾ ಕಿಚನಲ್ಲೇ ಬಳಸುವಂಥ ಟ್ರೈಪಾಡು ಇರ್ತವೆ. ಸೊ ಅಂಥವೆಲ್ಲ ತೊಗೋಬೇಕು ನಾನು. ಇನ್ನೂ ಅದೇನಕ್ಕೂ ಇನ್ವೆಸ್ಟ್ಮೆಂಟೇ ಹಾಕಿಲ್ಲ ನಾನು. ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ಲ ಮಾಡ್ತಾಯಿದ್ರೆ ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬಿಡ್ರಿ ಯಾವುದೇ ಒಂದು ಇದ್ರ ಮೇಲೆ. ಯಾಕಂದರೆ ಯೂಟ್ಯೂಬ್ ಅಂದರೆ ಅಷ್ಟು ಸುಲಭ ಅಲ್ಲ ಅದರಲ್ಲಿ ಸ್ಯಾಲ್ರಿ ತೊಗೊಳ್ಳೋ ಅಂಥದ್ದು. ನಾವು ಅದರಿಂದ ಅರ್ನ್ ಮಾಡ್ತಾಯಿದ್ರೆ ಮಾತ್ರ ಅದಕ್ಕೆಲ್ಲ ದುಡ್ಡಿಡಬೇಕು. ಸೊ ನಾನು ಅಷ್ಟೇ, ಅದಕ್ಕೋಸ್ಕರ ಇನ್ನು ನಾನು ಅರ್ನ್ ಮಾಡ್ತಾಯಿದ್ದೀನಿ, ಆದರೂ ನಾನು ಇನ್ನೂ ಅದಕ್ಕೆಲ್ಲ ದುಡ್ಡೇ ಇಟ್ಟಿಲ್ಲ. ಸೊ ಇನ್ಮೇಲೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ವೀಡಿಯೋ ಕ್ಲಾರಿಟಿನೂ ಕ್ವಾಲಿಟಿನೂ ಚೆನ್ನಾಗಿ ಕೊಟ್ಟರೆ ನನಗೂ ಸ್ವಲ್ಪ ವ್ಯೂಸ್ ಎಲ್ಲ ಇನ್ಕ್ರೀಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನೋಡಿ, ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ 2 ವರ್ಷದ ಮೇಲೇ ಆಯಿತು.
ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೂ ನಾನೇನು ತೊಗೊಂಡೇ ಇಲ್ಲ. ಹೊಸಬ್ರು ಬೇಗ ದುಡ್ಡೆಲ್ಲ ಇಟ್ಬಿಟ್ಟು ಅದಕ್ಕೆ ಡೆಡ್ ಆಗೋ ಇಂಥದ್ದು ಮಾಡಬೇಡಿ. ಅದರಲ್ಲಿ ಸಕ್ಸಸ್ ಬಂದರೆ ನೀವು ಅದರಿಂದ ಅಮೌಂಟ್ನ ಅರ್ನ್ ಮಾಡ್ತೀರಾ ಮಂತ್ಲಿ ಮಂತ್ಲಿ, ಇಲ್ಲ 2 ಮಂತ್ಸ್ಗೆ ಒಂದು ಸಾರಿ ಅಂದರೆ ಮಾತ್ರ ಅದಕ್ಕೆಲ್ಲ ದುಡ್ಡಿಡಿ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತೆ ಅದೆಲ್ಲನೂ. ಸೊ ಯಾಕಂದರೆ ಅದು ಡೈಲಿ ಮಾಡುವಂಥ ಕೆಲಸ ಇದು, ನಾವು ಯೂಟ್ಯೂಬ್ ಅನ್ನೋದು. ಅದರಲ್ಲಿ ಸ್ವಲ್ಪ ಜನಕ್ಕೆ ಒಂದು ಸ್ಟಾರ್ಟಿಂಗಲ್ಲಿ ಇರುವಂಥ ಇಂಟ್ರೆಸ್ಟು ಮಧ್ಯದಲ್ಲಿ ಹೊರಟೋಗ್ಬಿಡುತ್ತೆ. ಸೊ ಇನ್ನು ಸ್ಟಾರ್ಟಿಂಗಿಂದ ಮಧ್ಯದವರೆಗೂ ಇರುತ್ತೆ, ಆಮೇಲೆ ಕೊನೆಯದಾಗಿ ಹೊರಟೋಗ್ಬಿಡುತ್ತೆ. ಇನ್ನೇನು ಸಕ್ಸಸ್ ಬರುತ್ತೆ ಅನ್ಬೇಕಾದ್ರೆ ಕೈ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಅದರಲ್ಲಿ ನಾವು ಸ್ಯಾಲ್ರಿ ಬರಬೇಕಾದ್ರೆ ಮಾತ್ರ ಅದಕ್ಕೆ ದುಡ್ಡು ಹಾಕಬೇಕು ನಾವು. ಸೊ ಈಗ ನಾನು ಸ್ಯಾಲ್ರಿ ತೊಗೊತಾ ಇದ್ದೀನಿ, ಇನ್ಮೇಲೆ ನಾನು ತೊಗೋಬೇಕು ಅಂತಂದು. ಆಗಲೇ ಸ್ಯಾಲ್ರಿ ತೊಗೊಂಡು ಸುಮಾರು ಅಂದರೆ ಒಂದು 6-7 ತಿಂಗಳು ಮೇಲೇ ಆಯಿತು. ಆದರೂ ನಾನೇನು ತೊಗೊಂಡಿಲ್ಲ ಇನ್ನು. ಇನ್ಮೇಲೆ ಬುಕ್ ಮಾಡಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಹೇಳಿದೆ ಅಂದರೆ ಅಲ್ಲಿ ಲೈಟ್ಸ್ ಆಫ್ ಮಾಡಿದ್ನಲ್ಲ, ಅದಕ್ಕೋಸ್ಕರ. ಆ ಲೈಟ್ಸ್ ಕರೆಂಟ್ ಇದ್ದಾಗ ಅಲ್ಲಿ ಹಾಲಲ್ಲಿ ಮಾಡ್ಕೊಳ್ಳೋವಂಥ ವೀಡಿಯೋಸ್ ಎಲ್ಲ ಮಾಡ್ಕೊತೀನಿ. ಅಡುಗೆ ಮನೆಯಲ್ಲಿ ಸ್ವಲ್ಪ ಡಲ್ಲಾಗೇ ಇರುತ್ತೆ ವೀಡಿಯೋ, ಯಾಕಂದರೆ ರಿಂಗ್ ಲೈಟ್ ಏನು ಬಳಸಲ್ಲ ನಾನು. ಇನ್ಮೇಲೆ ಬಳಸಿ ಸ್ವಲ್ಪ ಕ್ವಾಲಿಟಿಯಾಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮನೆಗೆ ಬಂದೆ, ಸ್ವಲ್ಪ ಅಡುಗೆ ಮಾಡೋಣ ಅಂತ. ಊಟಕ್ಕೆ ಇವತ್ತು ಸ್ವಲ್ಪ ಹುಣಸೆ ಚಿಗುರು ಸಾಂಬಾರಿತ್ತು ನೆನ್ನೆದು, ಅದ್ರ ಜೊತೆಗೆ ಸ್ವಲ್ಪ ರಾಗಿ ಮುದ್ದೆ ಮಾಡ್ಕೊಂಡು ಹಾಗೆ ಇದು ಸೊಂಡಿಗೆನೂ ಹಪ್ಪಳ ಕರಿಯೋಣ ಅಂತ. ಈ ರೀತಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಅನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ಏನಂದರೆ ಬೆಳಿಗ್ಗೆ ಟೈಮೇ ನಮ್ಮ ಮನೆಯವ್ರು ಅನ್ನ ತಿನ್ನಲ್ಲ, ಇನ್ನು ಮಧ್ಯಾಹ್ನ ಇಲ್ಲ ರಾತ್ರಿ ಟೈಮ್ ಆದರೆ ತಿಂತಾರೆ. ಅವ್ರ ಮನೇಲಿದ್ದರೆ ಕಂಪಲ್ಸರಿ ಮುದ್ದೆ ಇರಲೇಬೇಕು. ಅದಕ್ಕೆ ನಾನೊಂದು ಸ್ವಲ್ಪ ಅಕ್ಕಿ ಜಾಸ್ತಿನೇ ಹಾಕಿ ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅದು. ಸ್ವಲ್ಪ ತಣ್ಣಗಾದ್ರೂ ತಿನ್ನೋಕೆ ಚೆನ್ನಾಗಿರುತ್ತೆ. ಜಾಸ್ತಿ ಹಿಟ್ಟಾಕ್ಬಿಟ್ರೆ ಬಿಸಿ ಮುದ್ದೆ ಮಾತ್ರ ತಿನ್ನೋಕ್ಕಾಗುತ್ತೆ, ಇಲ್ಲ ತಣ್ಣಗಾಗಿರೋ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಜಾಸ್ತಿನೇ ಹಾಕಿ ಒಂದು ಕಡೆ ಮುದ್ದೆಗಿಟ್ಟೆ, ಇನ್ನೊಂದು ಕಡೆ ನಾನು ಆಯಿಲ್ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ಸೊಂಡಿಗೆ ಹಪ್ಪಳ ಕರ್ಕೊಂಡ್ರೆ ಚೆನ್ನಾಗಿರುತ್ತೆ ಸೈಡ್ಗೆ ತಿನ್ನೋದಕ್ಕೆ ಅಂತಂದು. ಆಮೇಲೆ ತೋರಿಸ್ತೀನಿ. ಚಿಗುರು ಪಪ್ಪಂತೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಅದು ನಾವು ಮಾಡಿರೋ ದಿನಕ್ಕಿಂತಲೂ ನೆಕ್ಸ್ಟ್ ದಿನ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಇನ್ನೂ ಟೇಸ್ಟು. ಇದು ನಮ್ಮಮ್ಮ ಕೊಟ್ಟಿರುವಂಥದ್ದು ಚಕ್ಲಿ ನೋಡ್ರಿ, ಯುಗಾದಿ ಹಬ್ಬಕ್ಕೆ ಮಾಡಿರೋದು. ಪಾಪ ನಾನು ಯುಗಾದಿ ಹಬ್ಬದಲ್ಲೇ, ಹಬ್ಬಕ್ಕೂ ಮುಂಚೆ 2 ದಿನದ 3 ದಿನದ ಮುಂಚೆನೇ ನಾನು ಬಿದ್ದು ಬಂದಿದ್ದ ಆ ರೀತಿ. ಆವಾಗಿಂದ ನಾನು <laughs> ಜಾಸ್ತಿ ಏನೋ ಕೆಲಸನೇ ಮಾಡಿಲ್ಲ. ಸೊ ಅವರೇ ಎಲ್ಲ ಮಾಡಿರೋದು, ಸಂಡಿಗೆ ಹಪ್ಪಳ ಎಲ್ಲ ಅವರೇ ಮಾಡಿದ್ದು. ಆದ್ರೂ ಪಾಪ ನನಗೊಂದು ಸ್ವಲ್ಪ ಕೊಟ್ಟಿದ್ದಾರೆ, ಹಬ್ಬದಲ್ಲಿ ಕೊಟ್ಟರು, ಮಾಡ್ಕೊಂಡು ತಿನ್ನಿರಿ ನೀವು ಅಂತ. ಅದಕ್ಕೆ ನನಗೆ ಅಲ್ಲಿ ಹಬ್ಬದಲ್ಲಿ ಮಾಡೋಕ್ಕಾಗಲಿಲ್ಲ, ಅವ್ರದ್ದೇ ಅಡುಗೆ ಆಗಿರೋದ್ರಿಂದ. ಈಗ ಸ್ವಲ್ಪ ಹಂಗೆ ಓಡಾಡೋ ಥರ ಇದ್ದೀನಲ್ಲ, ಅದಕ್ಕೆ ನಾನು ಕೊಟ್ಬಿಡೋಣ ಅಂದರೆ ಮಾಡಿಕೊಡೋಣ ತಿಂತಾರೆ ಅಂತಂದು. ಈ ಹಪ್ಪಳ ಅಂಗಡೀಲಿ ತರಿಸಿರೋ ಅಂಥದ್ದು. ಇದು ಅರವಿಂದಂಗೆ ತುಂಬ ಇಷ್ಟ, ಅದಕ್ಕೆ ಅವನೇ ತಿನ್ನಲಿ ಅಂತಂದು ಅವನ್ನ ಸ್ವಲ್ಪ ಕರಿಯೋಣ ಅಂತಂದು ಆಯಿಲ್ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಾಲು ತುಂಬ ಪೇನ್ ಆಗಿಬಿಟ್ಟಿದೆ ನನಗೆ. ಈಗ 15 ಡೇಸ್ ಆಯಿತು. ಬರೀ ಅವ್ರ ಮನೆಯಲ್ಲೇ, ನಾವು ಅಮ್ಮರ ಮನೆಯಲ್ಲೇ ಊಟ ಹೆಂಗೆ ಮಾಡೋದು ಅಂತಂದು ಅದು ಕಟ್ಟು ಬಿಚ್ಚಿದಾಗಿಂದ ರೆಸ್ಟ್ ಮಾಡಬೇಕಾಯಿತು, ಜಾಸ್ತಿ ಓಡಾಡಬಾರ್ದು. ಆದರೆ ನಾನು ಮಾಡಲೇಬೇಕು ಮನೆಯಲ್ಲಿ, ಆ ರೀತಿ ಪರಿಸ್ಥಿತಿಲಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಹಂಗೆ ನೋವು ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಆ ರೀತಿ ಓಡಾಡ್ಕೊಂಡು ಕೆಲಸ ಮಾಡ್ತೀನಿ. ಸುಮಾರು ಅಂದರೆ ಒಂದು 4:30 5 ಗಂಟೆಗೆ ಫುಲ್ಲು ನಾನು ಬಿದ್ದಾಗ ಯಾವ ರೀತಿ ಬಾವು ಬಂದಿತ್ತೋ ಆ ರೀತಿ ಬಾವು ಬರ್ತಾಯಿದೆ ಕಾಲು. ಈ ರೀತಿ ಹಿಮ್ಸೆ ನಿಜವಾಗ್ಲೂ ಯಾರಿಗೂ ಬೇಡ ಅನ್ನಿಸ್ಬಿಟ್ಟೈತೆ. ಆ ಕಡೆ ನಾನು ಮಾಡಲೇಬೇಕಾದ ಪರಿಸ್ಥಿತಿಲಿದ್ದೀನಿ, ಈ ಕಡೆ ಕಾಲು ನೋಡಿದ್ರೆ ಆ ರೀತಿ ಆಗ್ತಾಯಿದೆ. ಮತ್ತು ಅದಕ್ಕೆ ರೆಸ್ಟ್ ಕೊಟ್ರೇ ಅದು ವಾಸಿ ಆಗೋದು, ಅದು ನನಗೂ ಗೊತ್ತು. ಆದರೆ ರೆಸ್ಟ್ ಕೊಡೋಕೆ ಆಗ್ತಾಯಿಲ್ಲ ನನಗೆ. ಕೆಲಸಗಳು ನೋಡಿದ್ರೆ ಎಲ್ಲದಲ್ಲೇ ಇರುತ್ತೆ, ಮತ್ತು ನನಗೆ ವೀಡಿಯೋಸು ಇದೇ ಆಗೋಗಿದೆ.
ನಿಜವಾಗ್ಲೂ ನಮ್ಮ ಮನೆಯವ್ರು ಏನು ಹೇಳ್ತಾರೆ ಗೊತ್ತಾ? ಸೊ ಏನೂ ಆಗಿಲ್ಲ ಅದಕ್ಕೆ, ಚೆನ್ನಾಗಿದೆ ಅಂತಂದಂದರು ಸ್ಟಾರ್ಟಿಂಗಲ್ಲಿ ನಾನು ಬಿದ್ದು ಬಂದಾಗ. ಸರಿ ಆಗಂದರೆ ಯಾರಿಗೂ ಗೊತ್ತಿರಲ್ಲ, ಆ ರೀತಿ ಅಂದರು ಬಿಡು ಅಂತ ನಾನು ಸುಮ್ಮನೆ ಆದೆ. ಒಂದು 2-3 ಡೇಸ್ ಆದರೂ ಹಂಗೆ ಅಂದ್ರಲ್ಲ, ನಿಜವಾಗ್ಲೂ ಅವ್ರ ಪೇಯ್ನು, ಅವ್ರ ಮನಸ್ಸಿನ ಪೇಯ್ನು ಯಾವ ರೀತಿ ಇರುತ್ತೆ, ಅವ್ರಿಗೆ ಬಂದಿರುವಂಥ ಪೇಯ್ನ್ ಯಾವ ರೀತಿ ಇರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನನ್ನ ಪೇಯ್ನ್ ನನಗೆ ಗೊತ್ತು. ಆಗ ಹೋಗಿ ಅದು ಬಾವು ಕಡಿಮೆ ಆಗದೆ ಇರೋದಕ್ಕೆ ನಾವು ಹೋಗಿ ಎಕ್ಸ್ರೇ ಮಾಡಿಸಿದ್ದಕ್ಕೆ, ಆಗ ಡಾಕ್ಟ್ರ್ ಹೇಳಿದ್ದಕ್ಕೆ ಆಗಿಂದ ನಂಬ್ಕೊಂಡು ಅವರು ಆವಾಗಿಂದ ಸ್ವಲ್ಪ ಕರುಣೆಯನ್ನು ತೋರಿಸಿದ್ರು. ಅದಕ್ಕೂ ಮುಂಚೆ ಬೈತಾಯಿದ್ರು, ಏನಾಗಿದೆ ಎದ್ದು ಓಡಾಡು ಅಂತಂದು ಹೇಳೋರು. ನಿಜ ನನಗೆ ಹಂಗೆ ಒಂದೊಂದು ಸರಿ ಕೋಪ ಬಂದ್ಬಿಡುತ್ತೆ. ಯಾಕಂದರೆ ಅದು ಗಾಡಿ ಬಿದ್ದಿರೋದು ನನ್ನ ಕಾಲ ಮೇಲೆ, ಆ ಪೇಯ್ನ್ ನನಗೆ ಗೊತ್ತಿರುತ್ತೆ. ಅವ್ರಿಗೇನು ನೋಡೋರಿಗೆ ಅದು ಒಂದು ಅವರು ಸ್ವಲ್ಪ ಹಂಗೆ ಎದ್ರಕೊಬಿಡ್ತಾಳೆ ಆಮೇಲೆ ಅಂತಂದು ಆ ಉದ್ದೇಶದ ಮೇಲೂ ಹೇಳ್ತಾರೆ, ಏನೂ ಆಗಿಲ್ಲ ಎದ್ದೋಳು ಅಂತಂದು ಹೇಳ್ತಾ ಇರ್ತಾರೆ. ಆದರೆ ನನಗೆ ಆ ಪೇಯ್ನ್ ನೋವು ನೋವ್ತಾ ಇರುತ್ತಲ್ಲ, ಸೊ ಅಂಥ ಟೈಮಲ್ಲಿ ಹೇಳ್ತಾರೆ, ಅವಾಗ ನಿಜವಾಗ್ಲೂ ಕೋಪ ಬರುತ್ತೆ ನನಗೆ ನಮ್ಮ ಮನೆಯವ್ರ ಮೇಲೆ. ಈಗ ಸ್ವಲ್ಪ ಪರವಾಗಿಲ್ಲ, ಹಂಗೆ ಓಡಾಡ್ಕೊಂಡು ಕೆಲಸ ಮಾಡ್ತೀನಿ, ಆದರೆ ಪೇಯ್ನ್ ಇದೆ. ಸಂಜೆ ಅಷ್ಟರಲ್ಲಿ ಬಾವು ಬರ್ತಾಯಿದೆ ಕಾಲು. ಸ್ವಲ್ಪ ಉಡಿನ ತುಪ್ಪ ಅದಿರುತ್ತಲ್ಲ, ಅದನ್ನ ಹಚ್ಕೊಂಡು ಓಡಾಡ್ತಾ ಇದ್ದೀನಿ ನೋಡೋಣ ಅಂತಂದು. ನೋಡಿ ಎಷ್ಟೊಂದೆಲ್ಲ ಕರೆದಿಟ್ಟಿದ್ದೀನಿ. ಇದರಲ್ಲಿ ಒಂದೇ ಒಂದು ಉಳಿಸಿದ್ರು ಲಾಸ್ಯ ಮಾನ್ವಿಕು. ಅದು ಕರ್ದಾಗಿಂದ ಫುಲ್ಲು ಬರೋದು ತಗೊಳ್ಳೋದು ಹೋಗೋದು ತಿನ್ನೋದು ಹಂಗೆ. ಮಕ್ಕಳಂದರೆ ಅಷ್ಟೇ, ಓಡಾಡ್ಕೊಂಡು ಪ್ಲೇಟ್ಗೆಲ್ಲ ಹಾಕ್ಕೊಂಡು ತಿನ್ನಲ್ಲ ಅವರು, ಕೈಯಲ್ಲಿ ಹಿಡ್ಕೊಂಡು ಓಡಾಡ್ಕೊಂಡು ತಿಂತಾ ಇರ್ತಾರೆ. ಸರಿ ಅಂತಂದು ಅವ್ನು ಅರವಿಂದ್ ಬಂದಮೇಲೆ ಮತ್ತೆ ಕರೆದು ಕೊಡೋಣ ಅಂತ. ಈಗ ಚಕ್ಲಿ, ಇದು ನಮ್ಮ ಮನೆಯವ್ರಿಗೆ ನಮ್ಮಮ್ಮ ಮಾಡಿರೋ ಅಂಥದ್ದು, ಭಾಳ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಟೇಸ್ಟ್ ಹಂಗಿರುತ್ತೆ. ಅಕ್ಕಿಯಿಂದ ಮಾಡಿರ್ತಾರಲ್ಲ, ಅಕ್ಕಿ ಚಕ್ಲಿ, ಅಕ್ಕಿ ಸಂಡಿಗೆ ಅಂತಂದು ಹೇಳ್ತಾರಲ್ಲ, ಸಂಡಿಗೆ ಭಾಳ ಚೆನ್ನಾಗಿರುತ್ತೆ. ಲಾಸಿ ನೋಡಿ ಓಡ್ ಬಂದುಬಿಟ್ಲು, ನನಗೆ ಕೊಡು, ಏನು ಮಾಡ್ಕೊಂಡು ತಿಂತಿದ್ಯಾ ಒಬ್ಳೆ ಅಂತಂದೇಳಿ ಅವಾಜ್ ಆಗ್ತಾ ಇದ್ಲು ಆಗ್ಲೇ. ಅದು ಸಾಂಗ್ಸ್ ಇಟ್ಟಿದ್ವಿ ನಾವು ಹೋಮ್ ಥಿಯೇಟ್ರಲ್ಲಿ, ಸೊ ಹಂಗಾಗಿ ಅದು ಬ್ಯಾಕ್ಗ್ರೌಂಡು ನಾನು ವಾಯ್ಸ್ ಇಡಲಿಲ್ಲ, ಇಲ್ಲಾಂದರೆ ಅವಳು ವಾಯ್ಸ್ ಇಟ್ಟಿದ್ರೆ ತುಂಬ ಚೆನ್ನಾಗಿರೋದು. ಈಗ ಒಂದು ಕೊಟ್ಟೆ, ಮತ್ತು ಇನ್ನೊಂದು ಅಂದ್ಲು, ಇನ್ನೊಂದು ಕೊಟ್ಟರೆ ನನಗೆ ಇನ್ನೊಂದು ಬೇಕು ಅಂದ್ಲು. ಮೂರು ಕೊಟ್ಟೆ, ಮೂರು ತಿಂದ್ಬಿಟ್ಟು ಇನ್ನು ಉಳಿಕೆ ಆಗಿರೋವೆಲ್ಲ ಫುಲ್ಲು ಅವನು ಅಂದರೆ ಮಾನ್ವಿಕನು ಲಾಸ್ಯ ಇಬ್ಬರು ಸೇರ್ಕೊಂಡು ಎಲ್ಲ ಖಾಲಿ ಮಾಡಿಬಿಟ್ರು. ಹಾಂ ಸರಿ ಆಯಿತು ಹೋಗು ಆಟಾಡ್ಕೊಂಡು ತಿನ್ನು ಅಂತಂದು ಅವ್ರಿಗೆ ಕಳಿಸಿ, ಮತ್ತು ನಾನು ಮುದ್ದೆಗೆ ಒಂದು ಕಡೆ ಇಟ್ಟಿದ್ನಲ್ಲ, ಸೊ ಅದಕ್ಕೆ ಹಿಟ್ಟು ಹಾಕೋಣ ಅಂತ ಬಂದೆ. ಆಗಲೇ ಫುಲ್ ಹತ್ತ ಎಲ್ಲ ಹೊರಟೋಗಿತ್ತು ಹೆಸ್ರೆಲ್ಲನೂ. ಈಗ ಮುದ್ದೆ ಹಾಕಿ ಇದನ್ನೊಂದು 5 ನಿಮಿಷ ಕುದಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಒಳ್ಳೆಯ ಒಂದು ಅಕ್ಕಿ ಮುದ್ದೆ ಥರನೇ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಅಕ್ಕಿ ಮುದ್ದೆ ಹೆಂಗಿರುತ್ತೋ ಹಂಗೆ ಇರುತ್ತೆ. ಇದು ಬಿಳಿ ಹಿಟ್ಟು, ರಾಗಿ ಹಿಟ್ಟು. ನಾನು ಉಳಿಕೆ ಆಗಿರೋ ಇದು ಚಕ್ಲಿ ಎಲ್ಲ ನೀಟಾಗಿ ಕರಿತಾ ಇದ್ದೀನಿ. ಇದು ಎರಡು ಬಾಣಲಿನೂ ಕೊಟ್ಬಿಟ್ಟು ಒಂದು ಸ್ಟೈನ್ಲೆಸ್ ಸ್ಟೀಲಲ್ಲಿ ಬರುತ್ತಲ್ಲ ಅಗೋರ ಬ್ರ್ಯಾಂಡ್ದು, ಇಲ್ಲ ಬೇರೆದು ಯಾವುದಾದ್ರೂ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ರೀತಿ ಒಗ್ಗರಣೆಗಳು ಈ ರೀತಿ ಕರಿಯೋದು ಅಂದರೆ ಈ ಸಿಲ್ವರ್ ಬಾಣಲಿ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ. ಆ ಥರ ಆದರೆ ಅದರಲ್ಲಿ ಮಾರ್ಕ್ಸ್ ಸಮೇತ ಇರಲ್ಲ, ಆ ರೀತಿ ಕ್ಲೀನಾಗಿರುತ್ತೆ. ಮತ್ತು ನಮಗೆ ವೀಡಿಯೋಗೂ ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದು. ಸೊ ಹಂಗಾಗಿ ಇವು ಎರಡು ಕೊಟ್ಬಿಟ್ಟು ನಾನು ಆ ಥರ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕುಕ್ಕರು ಮತ್ತು ಒಂದು ಬಾಣಲಿ ಆ ರೀತಿ ತೊಗೊಂಡು, ಒಂದು ಇದು ತರಕಾರಿ ಕಟ್ ಮಾಡೋದು, ಒಂದು ಇದು ಮರದ್ದು ಅಲಗೆ ಬರುತ್ತಲ್ಲ ಅದು. ಸೊ ಇಷ್ಟು ಸಜೆಸ್ಟ್ ಮಾಡ್ತಾಯಿದ್ದೀರಾ ನೀವು, ತೊಗೊತೀನಿ. ಕುಕ್ಕರ್ ಅಂದರೆ ಅದು ನಾನು ಪರ್ಸ್ನಲಿ ತಗೊತೀನಿ ಹೇಳ್ರಿ. ಇದು ಬಾಣಲಿ ಎಲ್ಲನೂ ಹಂಗೆ ಅದು ಬ್ಲ್ಯಾಕ್ ಇರುತ್ತಲ್ಲ, ಹೆಸ್ರಿಡ್ತಾರೆ, ಮಾತಾಡ್ತಾರೆ, ಏನು ಮಾಡೋದು, ಅದು ಸಿಲ್ವರ್ದಲ್ಲ, ಅದು ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ. ಹಾಗಾಗಿ ಇನ್ಮೇಲೆ ಅದು ತೊಗೊತೀನಿ, ತೊಗೊಂಡ್ಮೇಲೆ ತಪ್ಪದೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ.
ಮುದ್ದೆ ಒಂದು ಕಡೆ ಬೆಂದಿತ್ತಾಗ್ಲೇ, ಅದಕ್ಕೆ ಅದನ್ನ ತೊಳಸ್ಕೊಂತ ಇದ್ದೀನಿ. ಇನ್ನೊಂದು ಕಡೆ ನಾನು ಸಂಡಿಗೆ ಎಲ್ಲ ಕರ್ಕೊಂಡೆ, ಸಂಡಿಗೆ ಚಕ್ಲಿ ಅವೆಲ್ಲ ಹಪ್ಪಳ ಎಲ್ಲನೂ ಆ ಕಡೆ ಎತ್ತಿಟ್ಕೊಂಡು ಈಗ ಮುದ್ದೆ ತೊಳ್ಸೋಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ನೋಡ್ರಿ, ಕುತ್ಕೊತೀನಿ ಈಗ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಕಾಲು ಚಾಚ್ಕೊಂಡೆ ಕುತ್ಕೋಬೇಕು, ಕಾಲು ಮಡ್ಚೋಕ್ಕಾಗಲ್ಲ ನನಗೆ, ಅಷ್ಟೊಂದು ಪೇಯ್ನ್ ಬರುತ್ತೆ. ಅದು ಮಡ್ಚೋಕ್ಕೆ ಆಗಲ್ಲ, ಅದು ಮೂಳೆ ಮೇಲೆ ಬಿದ್ದಿತ್ತಲ್ಲ ಗಾಡಿ, ಹಂಗಾಗಿ ಜಾಸ್ತಿ ಏಟಾಗಿದೆ, ನೋವು ಹೋಗ್ತಿಲ್ಲ. ಸುಮಾರು ಅಂದರೆ ಇನ್ನೊಂದು 2-3 ತಿಂಗಳು ಅದು ಚೆನ್ನಾಗಿ ನನಗೆ ಅಯ್ಯೋ ಅನಿಸುತ್ತೆ ಆ ನೋವು. ಈಗ ಮುದ್ದೆ ತೊಳ್ಸೋಕ್ಕೆ ಅಂತ ಕಾಲು ಚಾಚ್ಕೊಂಡೆ ಕೂತ್ಕೊಂಡೆ. ನಮ್ಮ ಮನೆಯವ್ರು ವೀಡಿಯೋ ತೆಗಿಬೇಡ್ರಿ ಅಂದರೆ ಅವರು ಶೂಟ್ ಮಾಡಿದ್ದಾರೆ ಅದನ್ನು. ಇರಲಿ ಅಂತಂದು ಹೇಳು, ಎಲ್ರಿಗೂ ಗೊತ್ತು ಹೇಳು ಅಂತ ಅಂದರು ನಮ್ಮ ಮನೆಯವರು. ಚೆನ್ನಾಗಿ ಬಂದಿದೆ ವೀಡಿಯೋ, ಡಿಲೀಟ್ ಮಾಡಬೇಡ ಅಂದರು. ಸರಿ ಅಂತಂದು ಈಗ ನಾನು ಅದು ಚಿಗುರುಪಪ್ಪು ಸಾಂಬಾರು ಮತ್ತು ಅದು ಕರ್ದಿರೋವೆಲ್ಲ ಕೆಳಗಡೆ ಇಟ್ಕೊಂಡೆ. ಇನ್ನು ನಮ್ಮ ಮನೆಯವರಿಗೆ ಊಟಕ್ಕೆ ಇಡೋಣ ಅಂತ. ನೋಡಿರಿ, 15 ದಿನ ಆಗಿದೆ ಅಷ್ಟೇ ಇದೆಲ್ಲ ಕ್ಲೀನ್ ಮಾಡಿ. ಧೂಳು ಎಷ್ಟೊಂದು ತುಂಬಿದೆ ಆಗಲೇ. ನಮ್ಮದು ಶೀಟಿನ ಮನೆ ಆಗಿರೋದ್ರಿಂದ ಫುಲ್ಲು ಧೂಳು ಕೂತ್ಕೊಬಿಡುತ್ತೆ ಎಲ್ಲದರ ಮೇಲೂ. ಆ ವಾಸ್ ಮೇಲೆ ಹಾಕಿರುವಂಥ ಫ್ಲವರ್ಸ್ ಎಲ್ಲನೂ ಫುಲ್ ಧೂಳಾಗ್ಬಿಟ್ಟಿತ್ತು. ಈಗ ಮುದ್ದೆ ತೊಳೆಯೋಣ ಅಂತ ಇನ್ನು ಅವನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಯಾವಾಗ ಮಾಡಬೇಕು ಏನೋ. ಬಟ್ಟೆಗಳು ಹೊಡೆದ್ರೆ ಆಗಲೇ ಒಂದು ರಾಶಿಗೆ ಬಿದ್ದವೆ, ಸೊ ಅವನ್ನೆಲ್ಲ ತೊಳ್ಕೊಬೇಕು ಇನ್ಮೇಲೆ. ಬಟ್ಟೆ ಇಲ್ಲ ಅಂದರೆ ಮತ್ತೆ ಅವ್ನು ತೊಳಿಲಿಲ್ಲ ಅಂದರೆ ಇರೋ ಬರೋ ಬಟ್ಟೆ ಎಲ್ಲ ಹಾಕೊಂಡು ಹಾಕೊಂಡು ಬಿಚ್ಚಾಕ್ಬಿಡ್ತಾರೆ ಮಕ್ಕಳು ಅಷ್ಟೇ, ನಾವು ಅಷ್ಟೇ. ಸೊ ಇನ್ಮೇಲೆ ಅವನ್ನ ತೊಳೆದು ಕ್ಲೀನಾಗಿ ಇಟ್ಕೋಬೇಕು, ಎಲ್ಲ ಕೆಲಸಗಳು ಮಾಡ್ಕೋಬೇಕು. ನನಗೊಂದು ಇದು ಹಿಂಸೆನೂ ಆಗ್ಬಿಟ್ಟೈತೆ ಕಾಲಿಂದು. ಕಾಲು ಚಾಚ್ಕೊಂಡೆ ಮುದ್ದೆ ಮಾಡ್ತಿದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ ಅಂತ ಆಗಲೇ ಹೇಳಿದೆ. ಕಾಲು ನೋವಿದೆ, ಇನ್ನೂ ಮಡ್ಚೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಈಗ ಮುದ್ದೆ ಎಲ್ಲ ನೀಟಾಗಿ ಆ ಥರ ಉಂಡೆ ಕಟ್ಬಿಟ್ಟು ಒಂದು ತಟ್ಟೆಗೆ ಇಡ್ತಾ ಇದ್ದೀನಿ. ಸೊ ತಟ್ಟೆಗೆಲ್ಲ ಇಟ್ಕೊಬಿಟ್ಟು ಆಮೇಲೆ ಮುದ್ದೆ ಮಾಡಿರುವಂಥ ಪಾತ್ರೆಗೆ ನಾನು ಮುದ್ದೆಗಳೆಲ್ಲ ಎತ್ತಿಡೋದು. ಸೊ ನೋಡ್ತಾ ಇರ್ಬೋದು, ಇಷ್ಟು ಐಟಮ್ಸ್ ಇವತ್ತು ಊಟಕ್ಕೆ. ಸೈಡ್ಗೆ ಅಂತಂದು ಹೇಳ್ಬಿಟ್ಟು ಅದು ಸಂಡಿಗೆ ಮತ್ತು ಚಕ್ಲಿ ಹಪ್ಪಳ, ಈ ಕಡೆ ಮುದ್ದೆ, ರಾಗಿ ಮುದ್ದೆ, ಹುಣಸೆ ಚಿಗುರು ಸಾಂಬಾರದು ಭಾಳ ಚೆನ್ನಾಗಿರುತ್ತಲ್ಲ ಕಾಂಬಿನೇಷನ್, ತುಂಬ ಚೆನ್ನಾಗಿತ್ತು. ನಾನು ಮುದ್ದೆಗಳೆಲ್ಲ ಮಾಡಿಬಿಟ್ಟು ಈಗ ಈ ಒಂದು ಹತ್ರ ಇಟ್ಕೊಂಡಿದ್ದೀನಿ. ನೀರೆಲ್ಲ ಇಟ್ಕೊಂಡೆ ಆಗ್ಲೇ. ಮಾನ್ವಿಕ್ ನೋಡಿ ಬಂದು ಕಾಲು ಚಾಚ್ಕೊಂಡು ಕೂತ್ಕೊಂಡವನೆ. ಊಟ ಮಾಡಂದರೆ ಊಟ ಬೇಡ ನನಗೆ, ಬರೀ ಅವೇ ಬೇಕು ಅಂತಂದ. ಸರಿ ಆಯಿತು ಅಂತಂದು ಮತ್ತು ಅವನಿಗೂ ಕೊಟ್ಟು, ಸೊ ಇಲ್ಲಿ ಸಾಂಗ್ಸ್ ಎಲ್ಲ ಇಟ್ಟಿದ್ರಲ್ಲ, ಅವರು ಕುಣಿತಾ ಅದನ್ನೆಲ್ಲ ಎಂಜಾಯ್ ಮಾಡ್ತಾ ತಿಂತಾಯಿದ್ರು ಸಾಂಗ್ ಎಲ್ಲನೂ. ಹಾಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಇಟ್ಕೊಟ್ಟೆ. ಸೊ ಇವರು ನಮ್ಮ ಮನೆಯವರು ಇಲ್ಲಿ ಊಟ ಮಾಡೋದು ಈಗ ಕೂತ್ಕೊಂಡು. ಸೊ ಅವ್ರು ಊಟ ಮಾಡಲಿ ಅಂತಂದು ಈಗ ನೀರೆಲ್ಲ ಇಟ್ಕೊಳ್ಳೋಣ ಅಂತಂದು ಬಂದೆ. ಸೊ ಹಿಂಗೆ ಒಬ್ಬರಾದರೂ ಹೆಣ್ಮಕ್ಳು ಇದ್ದಿದ್ರೆ ಮನೆಯಲ್ಲಿ ಏನಾದರೂ ಚಿಕ್ಕ ಪುಟ್ಟವಾದರೂ ಏನಾದರೂ ಹೆಲ್ಪ್ ಮಾಡೋರು ಅನ್ನೋದು ನನಗೊಂದು ಆಸೆ ಅಷ್ಟೇ. ಯಾಕಂದರೆ ಈ ಥರ ನೀರು ಇಟ್ಕೊಳ್ಳೋದಾಗಿರ್ಬೋದು, ಕಸ ಹೊಡಿಯೋದು, ಇಲ್ಲ ಸ್ವಲ್ಪ ಪಾತ್ರೆಗಳೆಲ್ಲ ತೊಳ್ಕೊಡೋದು, ಆ ರೀತಿ ಕೆಲಸಗಳು. ಅದೊಂದು ಮನಸ್ಸಲ್ಲಿ ಆಸೆ, ಅದು ಹಂಗೆ ಉಳ್ಕೊಂಡಿದೆ, ಹೆಣ್ಪಾಪು ಇಲ್ಲ ಅನ್ನೋದು. ನಮ್ಮ ಸಿಂಬ ನೋಡಿ ಪಾಪ ಯೋಚನೆ ಮಾಡ್ತಾ ಅವನೇ, ಇನ್ನೂ ಯಾವಾಗ ತಂದು ಕೊಡ್ತಾಳ ಊಟ ತಂದು ಕೊಡಲಿ ಅಂತ. ಇವ್ನು ನೋಡಿದ್ರೆ ಪಾಳೆಗಾರ ಅನ್ನೋದು ವಾಲ್ಮೀಕಿದು ಇದಾಕ್ಸಿದ್ದ, ವಾಲ್ಮೀಕಿ ಹಬ್ಬಕ್ಕೆ ಟೀ ಶರ್ಟಲ್ಲಿ ಪ್ರಿಂಟ್ ಎಲ್ಲ ಹಾಕ್ಸಿರ್ತಾರಲ್ಲ ಅದು, ಅದನ್ನು ಹಾಕ್ಕೊಂಡು ಓಡಾಡ್ತಾವನೆ ಸುಮ್ಮನೆ. ಈ ವರ್ಷ ಈ ಟೀ ಶರ್ಟ್ ಬೇಡಂತೆ, ಬೇರೆ ಟೀ ಶರ್ಟ್ ಬೇಕಂತೆ, ಅದನ್ನು ಹೇಳ್ತಾವನೆ ಮಾನ್ವಿಕ್. ಸೊ ತುಂಬ ಚೆನ್ನಾಗಿ ಇದು ಮಾಡ್ತಾನೆ ಅವನು. ತೋರಿಸ್ತೀನಿ ನಿಮಗೆ ವಾಲ್ಮೀಕಿ ಹಬ್ಬ ಆದಾಗ ತಪ್ಪದೇನೆ. ಸೊ ವೀಡಿಯೋಗೆ ಬರಲ್ಲ ಅಂತಂದು ಓಡಾಡ್ತಾ ಇದ್ದ. ಹಾಗೆ ಡಾಕ್ಟರ್ಸ್ ಬಂದಿದ್ದರು, ನಮ್ಮ ಹಸುಗಳಿಗೆ ಏನೋ ಹುಷಾರಿಲ್ಲ ನಮ್ಮ ಅಪ್ಪರ ಹಸುಕ್ಕೆ, ಅದಕ್ಕೆ ಡಾಕ್ಟ್ರ್ ಬಂದಿದ್ದರು, ಅದನ್ನು ನೋಡ್ಕೊಂಡು ಹೋದ್ರು ಅವರು. ಈಗ ನಮ್ಮಪ್ಪನೂ ಮತ್ತು ರೋಜಾ ಅದಕ್ಕೆ ಮೆಡಿಷನ್ ಸ್ವಲ್ಪ ಕೊಡಬೇಕಲ್ಲ, ಸೊ ಅದಕ್ಕೆ ಅದನ್ನು ರೆಡಿ ಮಾಡ್ತಾಯಿದ್ಲು ತೊಟ್ಟಿ ಮೇಲೆ ಕೂತ್ಕೊಂಡು.
ಸೊ ಎಳ್ಳಿ ಅಂದರೆ ಎಳ್ಳಿಕಾಯಿ ಅಂತೀವಿ ನಾವು ಇದನ್ನು, ಹೇರಳೆಕಾಯಿನೂ ಅಂತಾರೆ ಬೇರೆ ಕಡೆ ಎಲ್ಲನೂ, ನಾವು ಎಳ್ಳಿಕಾಯಿ ಅಂತ ಕರಿತೀವಿ. ಅದು ಗಿಡ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಈಗ ಇವರು ಮೆಡಿಷನ್ ಅದೇನೋ ಟಾನಿಕೋ ಇಲ್ಲ ಸಿರಪೋ ಏನೋ ಕೊಟ್ಟವ್ರೆ ಹಸುಗೆ, ಅದಕ್ಕೆ ಹಾಕಬೇಕು ಅಂತಂದು ಅದನ್ನು ರೆಡಿ ಮಾಡ್ಕೊಂತ ಅವ್ರು ಕುತ್ಕೊಂಡು. ಈ ಎರಡು ಗಿಡಗಳು ಕಡ್ದಾಕ್ಬೇಕು. ಈ ಸೈಡಲ್ಲಿ ಹಸುಗಳು ಓಡಾಡ್ತಾವೆ, ಅದಕ್ಕೋಸ್ಕರ ಅದು ಅಡ್ಡ ಬರ್ತಾ ಇದೆ ಅಂತ ಅಂತು. ಇನ್ನೊಂದು ಕಡೆ ಹಾಕಿ ಬೆಳೆಸ್ಬೇಕು ಮತ್ತೆ ಕರಿಬೇವಿನ ಸೊಪ್ಪಿನ ಗಿಡ. ಚೆನ್ನಾಗಿತ್ತು ಆರಾಮಾಗೆ. ಏನಂದರೆ ಹಸುಗಳಿಗೋಸ್ಕರ ಈಗ ನಾವು ಅದನ್ನು ತೆಗಿಬೇಕಾಗುತ್ತೆ. ನಮ್ಮಪ್ಪ ಅವರು ಹುಲ್ಲೆಲ್ಲ ಒಂದು ಗುಡ್ಡಿಗೆ ಹಾಕಿದ್ರಲ್ಲ, ಅದು ಮಳೆ ಬಂದುಬಿಟ್ಟು ಒಂಥರ ಹೀಟ್ ಬಂದಂಗಾಗಿದೆ ಹುಲ್ಲು. ಈಗ ಬಿಸಿಲು ಬೇರೆ ಹೊಡಿತಾ ಇದೆ, ಅದಕ್ಕೋಸ್ಕರ ಬಿಸಿಲಿಗೆಲ್ಲ ಒಣಗ್ತಾಯಿತ್ತು ನಮ್ಮಪ್ಪ. ನಮ್ಮಪ್ಪನಿಗಾಗಲೇ 65 ವರ್ಷದ ಮೇಲೇ ಆಗಿದೆ, ಆದ್ರೂ ಸ್ವಲ್ಪ ಸಣ್ಣ ಇದ್ದಾರಲ್ಲ, ತುಂಬ ಸ್ಟ್ರಾಂಗ್ ನಮ್ಮಪ್ಪ. ನಮ್ಮಮ್ಮ ಸ್ವಲ್ಪ ಸಾಫ್ಟು ನನ್ನ ರೀತಿಯೇ. ನಮ್ಮ ಅಪ್ಪ ಮಾತ್ರ ಫುಲ್ ಸ್ಟ್ರಾಂಗು, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ ವಯಸ್ಸಾದ್ರೂ. ಭಾಳ ಸ್ಟ್ರಾಂಗ್ ಇದ್ದಾರೆ ಮುಂಚೆಯಿಂದ ಅಷ್ಟೇ ನಮ್ಮಪ್ಪ. ಹೇಳ್ತಾ ಇರುತ್ತಲ್ಲ, ಎಲ್ಲ ಕೆಲಸಗಳು ಹಿಂಗೆ ಬೆಟ್ಟದ ಕಟ್ಟಿಗೆ ಎಲ್ಲ ಹೊತ್ತು ನಿಮ್ಮನ್ನೆಲ್ಲ ಸಾಕಿದ್ದೀವಿ ಅವಾಗ ಊಟಕ್ಕಿಲ್ದಾಗ ಅಂತಂದೆಲ್ಲ ಹೇಳ್ತಾ ಇರುತ್ತೆ. ತುಂಬ ಕಷ್ಟಪಟ್ಟಿದ್ದಾರೆ ಪಾಪ ಲೈಫಲ್ಲಿ. ಸೊ ಈಗಲಾದ್ರೂ ಚೆನ್ನಾಗಿರಲಿ ಅಂತಂದು ಅಂದ್ಕೊತೀವಿ, ಆದರೆ ನಮಗೆ ಇರುವಷ್ಟು ಪ್ರಾಬ್ಲಮ್ಸ್ ಇದ್ದಾವೆ, ಏನು ಮಾಡೋದು, ಹೋಗೋಣ, ಲೈಫ್ ಹೆಂಗೆ ಕರ್ಕೊಂಡೋದ್ರೆ ಹಂಗೆ ಹೋಗ್ತಾರೋಣ ಅಂತ ಆದಷ್ಟು ನಮ್ಮ ಇರೋದ್ರಲ್ಲೇ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ನಾವು ಏನು ಮಾಡಬೇಕಿನ್ನ ಮನೆ ಕೆಲಸ ಮಾಡಲೇಬೇಕಾಗುತ್ತೆ ಎಲ್ರೂ. ಹಾಗಾಗಿ ನಮ್ಮಪ್ಪನೂ ಅದು ಹುಲ್ಲೆಲ್ಲ ಕೆದರ್ತಾ ಇತ್ತು. ಸಿಂಬಗೆ ನೋಡ್ರಿ ಹಾಲು ಅನ್ನ ಕೊಟ್ಟೆ. ನಾವೇನು ಊಟ ಮಾಡ್ತೀವೋ ಅದೆಲ್ಲ ಊಟ ಮಾಡುತ್ತೆ ಸಿಂಬ. ಹಾಗೆ ನಮ್ಮ ಪಾರು ಇಲ್ಲ, ಪಾರುನ ಬೆಟ್ಟಕ್ಕೆ ಕರ್ಕೊಂಡು ಹೋಗೈತೆ ಅಂತಂದು ಹೇಳ್ತು. ನಾನು ಇದಕ್ಕೆ ಊಟ ಇಟ್ಟಿದ ತಕ್ಷಣ ಪಾರುನ ಕರಿತೀನಿ, ಬಂದುಬಿಡ್ತಾಳೆ ಇದ್ದರೆ. ಅವಳು ಇರಲಿಲ್ಲ. ನಮ್ಮಪ್ಪನ ಕೇಳಿದ್ರೆ ಇಲ್ಲ ಬೆಟ್ಟಕ್ಕೆ ಕರ್ಕೊಂಡು ಹೋಗೈತೆ ನಿನ್ನ ತಮ್ಮ ಅಂತಂದಂತು. ಸರಿ ಆಯಿತು, ಬರ್ತಾಳೆ ಇವತ್ತು ಬೆಟ್ಟ ತಿರುಗಿ ಸುಸ್ತಾಗಿ ಅಂತಂದು ಮಕ್ಕಳು ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಯಾವಾಗ ಓಡ್ ಬರ್ತಾಳೋ ಗೊತ್ತಿಲ್ಲ, ನೆನಪಿಸ್ಕೊಂಡು ಮಕ್ಕಳನ್ನ. ನಮ್ಮಪ್ಪ ಇದೆಲ್ಲ ಕೆದರ್ಬಿಡ್ತೈತೆ ಈ ರೋಡ್ ಫುಲ್ ಇವತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಸಿಗೋಣ ನಾಳೆ.